ಹರೇ ಶ್ರೀನಿವಾಸ. ಸ್ನೇಹಿತರೆ, ಇವತ್ತು ನಾಗರ ಚೌತಿ ಮತ್ತು ಪಂಚಮಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ಹೊಸದಾಗಿ ಮದುವೆ ಆಗಿರುವಂಥವರು ಸಿರಿಯಾಳ ಷಷ್ಠಿಯನ್ನು ಹೇಗೆ ಆಚರಣೆ ಮಾಡಬೇಕು ಅಂತ ಸಹ ತಿಳಿಸ್ಕೊಡ್ತೀನಂತೆ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ದಿನ ನಾವು ನಾಗಪ್ಪನ ಪೂಜೆ ಆರಾಧನೆಯನ್ನು ಮಾಡ್ತೀವಿ. ಇದು ಎಲ್ಲರೂ ಆಚರಣೆ ಮಾಡುವಂತಹ ಹಬ್ಬ ಅಂತ ಹೇಳ್ಬೋದು. ಕೆಲವು ಕಡೆ ಪಂಚಮಿ ಸಹ ಹಾಲನ್ನು ಹಾಕ್ತಾರೆ, ಕೆಲವು ಕಡೆ ಚೌತಿ ಒಂದೇ ಹಾಲನ್ನು ಹಾಕ್ತಾರೆ. ನಾಗದೇವರು ಅಂದರೆ ಶೇಷದೇವರ ಆರಾಧನೆಯನ್ನು ವಿಶೇಷವಾಗಿ ನಾವು ಈ 2 ದಿನಗಳ ಕಾಲ ಮಾಡ್ತೀವಿ. ಕೆಲವು ಕಡೆ ಹೆಣ್ಣು ಮಕ್ಕಳು ಅಂದರೆ ಸ್ತ್ರೀಯರು ಚೌತಿಯ ದಿನ ಹಾಲನ್ನು ಹಾಕಿ ಉಪವಾಸವನ್ನು ಆಚರಣೆಯನ್ನು ಮಾಡ್ತಾರೆ. ಇನ್ನು ಕೆಲವು ಕಡೆ ಪಂಚಮಿ ದಿನ ಹಾಲನ್ನು ಹಾಕಿ ಉಪವಾಸವನ್ನು ಮಾಡ್ತಾರೆ. ಇನ್ನು ಹೇಗೆ ಆಚರಣೆಯನ್ನು ಮಾಡಬೇಕು ಅಂದರೆ, ಅವತ್ತಿನ ದಿನ ಚೌತಿಯ ದಿನ ನೀವು ಹಾಲು ಹಾಕೋದಿತ್ತು ಅಂದರೆ ಅವತ್ತು ಆಚರಣೆಯನ್ನು ಮಾಡಿರಿ. ಪಂಚಮಿ ದಿನ ಹಾಕ್ತೀವಿ ಅಂದರೆ ಪಂಚಮಿ ದಿನ ಆಚರಣೆಯನ್ನು ಮಾಡಬೇಕು. ಆದರೆ ಎರಡೂ ದಿನವೂ ನಾಗಪ್ಪನಿಗೆ ಸಂಬಂಧಿಸಿದಂತಹ ದಿನಗಳು. ಹಾಗಾಗಿ ಆ ಎರಡೂ ದಿನವೂ ನಾವು ನಾಗದೇವರ ಶೇಷದೇವರ ಆರಾಧನೆಯನ್ನು ಮಾಡಬೇಕಾಗತ್ತೆ. ಈಗ ಚೌತಿ ದಿನ ಬೆಳಗ್ಗೆ ನಾವು ತಲೆಗೆ ಸ್ನಾನವನ್ನು ಮಾಡಬೇಕು, ಎಣ್ಣೆ ಹಚ್ಕೊಂಡು ಅಭ್ಯಂಗವನ್ನು ಮಾಡಿಕೊಂಡು, ಆಮೇಲೆ ಮನೆಯಲ್ಲಿ ಹಾಕುವ ಪದ್ಧತಿ ಇದ್ದವರು ಮನೆಯಲ್ಲಿ ಬೆಳ್ಳಿದು ನಾಗಪ್ಪನ ಮೂರ್ತಿ ಇರುತ್ತಲ್ಲ, ಅದನ್ನು ಇಟ್ಕೊಂಡು ಒಂದು ಬೆಳ್ಳಿ ತಟ್ಟೆಯಲ್ಲಿ ಅಥವಾ ತಾಮ್ರದ್ದು ಯಾವುದಾದ್ರೂ ಪರವಾಗಿಲ್ಲ, ಆ ತಟ್ಟೆಯಲ್ಲಿ ಮೂರ್ತಿಯನ್ನು ಇಟ್ಕೊಂಡು ಮೊದಲಿಗೆ ನಾಗಪ್ಪನನ್ನು ತೊಳೆದು ಇಟ್ಕೊಂಡು ಗಂಧ ಅರಿಶಿನ ಕುಂಕುಮದಿಂದ ನಾಗಪ್ಪನನ್ನು ಪೂಜೆ ಮಾಡಬೇಕು. ಧೂಪ ದೀಪಗಳನ್ನು ಹಚ್ಚಿಡಬೇಕು. ಆಮೇಲೆ ಮನೆ ಮಂದಿಯೆಲ್ಲ ಸೇರಿ ಹಾಲನ್ನು ಹಾಕಬೇಕು. ಮೊದಲಿಗೆ ಮನೆಯಲ್ಲಿ ಯಜಮಾನರು ಯಾರು ಇರ್ತಾರೋ ಅವರು ಹಾಲನ್ನು ಹಾಕಬೇಕು. ಆಮೇಲೆ ಎಲ್ಲರೂ ಮಕ್ಕಳು ಸಹ ಅವತ್ತಿನ ದಿವಸ ಹಾಲನ್ನು ಹಾಕಬೇಕು. ಒಂದು ಒಣಕೊಬ್ಬರಿ ಬಟ್ಲು ತೊಗೋಬೇಕು. ಒಣಕೊಬ್ಬರಿ ಬಟ್ಲಲ್ಲಿ ಹಸಿ ಹಾಲು ತಗೊಂಡು ನಾಗಪ್ಪನಿಗೆ ಹಾಲು ಹಾಕಬೇಕು. ಅವತ್ತಿನ ದಿವಸ ಏನು ನೈವೇದ್ಯ ಮಾಡಬೇಕು ಅಂತಂದರೆ, ಚಿಗಳಿ ತಂಬಿಟ್ಟುಗಳನ್ನು ಮಾಡಿ ನೈವೇದ್ಯ ಮಾಡಬೇಕು. ಹಣ್ಣನ್ನು ನೈವೇದ್ಯ ಮಾಡ್ಬೋದು. ಇವಾಗ ವ್ರತ ಇದೆಯಲ್ಲ, ಹಾಗಾಗಿ ಮಾವಿನ ಹಣ್ಣು ನೈವೇದ್ಯಕ್ಕೆ ಬರುತ್ತೆ. ಆಮೇಲೆ ಕಡಲೆಯನ್ನು ನೆನೆ ಹಾಕಿರಬೇಕು. ಒಣ ಕಡಲೆ ಬರುತ್ತಲ್ಲ, ಅದನ್ನು ನೆನೆ ಹಾಕಿರಬೇಕು ಹಿಂದಿನ ದಿವಸ. ಆ ಕಡಲೆಯನ್ನು, ನೆಂದಿರೋ ಕಡಲೆಯನ್ನು ನಾಗಪ್ಪನ ಮೇಲೆ ಹಾಕಬೇಕು ಹಾಲು ಹಾಕಿದ ಮೇಲೆ. ಮತ್ತು ಕೆಲವು ಕಡೆ ಉಪ್ಪನ್ನು ಹಾಕ್ತಾರೆ. ಆಮೇಲೆ ಅರಳು, ಜೋಳದ ಅರಳನ್ನು ಮಾಡಿ ಇಟ್ಕೋಬೇಕು, ಅದನ್ನು ಸಹ ನಾಗಪ್ಪನಿಗೆ ಹಾಕಬೇಕು. ಆಮೇಲೆ ಬೆಳಗ್ಗೆ ಅವತ್ತಿನ ದಿನ ಹಸಿ ಚಿಗಳಿ ತಂಬಿಟ್ಟು ಅಂತ ಮಾಡ್ತೀವಿ. ಅಂದರೆ ಅಕ್ಕಿಯನ್ನು ಅವಾಗಿಂದ ಅವಾಗಲೇ ತೊಳೆದ್ಬಿಟ್ಟು ಸ್ವಲ್ಪ ಕುಟ್ಕೊಳ್ಳೋದು ಅಥವಾ ಮಿಕ್ಸಿಗೆ ಹಾಕ್ಕೊಳ್ಳೋದು ಮಾಡಿಕೊಂಡು ಸ್ವಲ್ಪ ಬೆಲ್ಲ ಸೇರಿಸ್ಕೊಂಡು ಅದನ್ನು ಹಸಿ ಚಿಗಳಿ ತಂಬಿಟ್ಟು ಅಂತ, ಮತ್ತು ಎಳ್ಳು ಅಷ್ಟೇ ಹಸಿದೇನೆ, ಅದಕ್ಕೆ ಬೆಲ್ಲ ಸೇರಿಸಿ ಅದನ್ನು ಚಿಗಳಿ ತಂಬಿಟ್ಟು ಅಂತ ಮಾಡಿ ಅದನ್ನು ಹಾಕ್ತೀವಿ ನಾಗಪ್ಪನಿಗೆ. ನಿಮ್ಮ ನಿಮ್ಮ ಮನೆಗಳಲ್ಲಿ ಹೇಗೆ ಸಂಪ್ರದಾಯ ಇದೆಯೋ ಅದೇ ಥರ ಮಾಡ್ಕೊಂಡು ಹೋಗ್ರಿ. ಮತ್ತು ಕೆಲವೊಬ್ಬರು ದೇವಸ್ಥಾನಗಳಿಗೆ ಹೋಗಿ ನಾಗರ ಕಟ್ಟೆಗೆ ಹೋಗಿ ಹಾಲನ್ನು ಹಾಕ್ತಾರೆ, ಹಾಗೂ ಮಾಡ್ಕೋಬೋದು. ಹುತ್ತಕ್ಕೆ ಹೋಗಿ ಪೂಜೆಯನ್ನು ಮಾಡಿಕೊಂಡು ಬರ್ಬೋದು. ನಿಮ್ಮ ಮನೆಗಳಲ್ಲಿ ಹೇಗೆ ಸಂಪ್ರದಾಯ ಮೊದಲಿಂದ ಮಾಡ್ಕೊಂಡು ಬಂದಿರ್ತೀರೋ ಅದೇ ಪ್ರಕಾರವಾಗಿ ಮಾಡ್ಕೋಬೋದು. ನಾನು ಮನೆಯಲ್ಲಿ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಚೌತಿ ದಿನ ಉಪವಾಸ ಮಾಡೋರು ಫಲಹಾರವನ್ನು ತಗೋಬೋದು. ಅವತ್ತಿನ ದಿವಸ ಉಪ್ಪಿಟ್ಟು, ಅವಲಕ್ಕಿ, ಸ್ವೀಟ್ ಏನಾದರೂ, ಸಜ್ಜಿಗೆ ಈ ಥರ ಮಾಡಿಕೊಂಡು ತಿನ್ಬೋದು. ಆಮೇಲೆ ಪಂಚಮಿಯ ದಿನ ಬೆಲ್ಲದ ಹಾಲು ಅಂತ ಹಾಕ್ತೀವಿ. ಕೆಲವೊಬ್ಬರು ಮನೆಗಳಲ್ಲಿ ಅವತ್ತು ಹಾಲನ್ನು ಹಾಕ್ತಾರೆ. ನಿಮ್ಮ ನಿಮ್ಮ ಮನೆಗಳಲ್ಲಿ ಹೇಗೆ ಸಂಪ್ರದಾಯ ಇದೆಯೋ ಹಾಗೆ ಮಾಡ್ಕೊಳ್ರಿ. ಬೆಲ್ಲದ ಹಾಲು ಅಂತಂದರೆ ಅದೇ ಕೊಬ್ಬರಿ ಬಟ್ಲದಲ್ಲಿನೇ ಬೆಲ್ಲ ಹಾಕಿಬಿಟ್ಟು, ಪುಡಿ ಬೆಲ್ಲ, ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿರ್ತೀವಿ, ಅದು ಕರಗುತ್ತಲ್ವ, ಆ ನೀರನ್ನು ಅಂದರೆ ಬೆಲ್ಲದ ಹಾಲು ಅಂತಲೇ ಕರೆಯೋದು, ಅದನ್ನು ನಾವು ನಾಗಪ್ಪನಿಗೆ ಹಾಕಿ ಮತ್ತು ಗೆಜ್ಜೆ ವಸ್ತ್ರ, ಹೂವು ಎಲ್ಲವನ್ನು ಏರಿಸ್ಬೇಕು. ಇನ್ನೊಂದು ಮುಖ್ಯವಾಗಿ ತಿಳ್ಕೊಬೇಕು, ನಾಗದೇವರಿಗೆ ಗೆಜ್ಜೆ ವಸ್ತ್ರ ಕೆಂಪು ಹಚ್ಚಿದ್ದು ಏರಿಸಬಾರ್ದು, ಅರಿಶಿನ ಹಚ್ಚಿರೋ ಗೆಜ್ಜೆ ವಸ್ತ್ರನೇ ಏರಿಸ್ಬೇಕು. ಹಾಗಾಗಿ 16 + 2 ಗೆಜ್ಜೆ ವಸ್ತ್ರವನ್ನು ನಾಗದೇವರಿಗೆ ಏರಿಸ್ಬೇಕಾಗುತ್ತೆ. ಅದು ಅರಿಶಿನ ಹಚ್ಚಿದ್ದು ಮಾತ್ರ, ಎರಡೂ ದಿನವೂ. ಪಂಚಮಿ ದಿನವೂ ಅಷ್ಟೇ. ಮತ್ತು ಆ ಹಾಲೆಲ್ಲ ಹಾಕಿರ್ತೀವಲ್ವ ಹಿಂದಿನ ದಿನ, ಅದನ್ನೆಲ್ಲ ತೆಗೆದು ಸ್ವಚ್ಛ ಮಾಡಿ ಮತ್ತು ನಾಗಪ್ಪನನ್ನು ತೊಳೆದು ಒರೆಸಿ ಗಂಧ, ಅರಿಶಿನ, ಕುಂಕುಮ ಹಚ್ಚಿಬಿಟ್ಟು ಇಡಬೇಕು. ಆಮೇಲೆ ಬೆಲ್ಲದ ಹಾಲನ್ನು ಹಾಕಬೇಕು ಅವತ್ತಿನ ದಿವಸ. ಮತ್ತು ಗೆಜ್ಜೆ ವಸ್ತ್ರ, ಹೂವು ಎಲ್ಲವನ್ನು ಏರಿಸಿ ಪೂಜೆಯನ್ನು ಮಾಡ್ಕೊಳ್ಳೋದು. ಒಳ್ಳೆ ಪರಿಮಳ ಭರಿತವಾದಂತಹ ಹೂವನ್ನು ಏರಿಸಬೇಕು. ಮಲ್ಲಿಗೆ ಹೂವು, ದುಂಡು ಮಲ್ಲಿಗೆ, ಸಂಪಿಗೆ, ಯಾಕಂದರೆ ನಾಗದೇವರಿಗೆ ಪರಿಮಳ ಹೂವು ಅಂದರೆ ತುಂಬ ಇಷ್ಟ. ಹಾಗಾಗಿ ಈ ಥರ ಮಾಡಿ ಅವತ್ತಿನ ದಿವಸ ಊಟವನ್ನು ಮಾಡ್ತಾರೆ. ಹಾಗಾಗಿ ಅವತ್ತು ಅಡುಗೆಯನ್ನು ಮಾಡಿ ಪಾಯಸ ಮಾಡಿ ನೈವೇದ್ಯವನ್ನು ಮಾಡಬೇಕಾಗತ್ತೆ. ಆಮೇಲೆ ಊಟವನ್ನು ಮಾಡ್ಬೋದು. ಇದು ಕೆಲವೊಬ್ಬರ ಮನೆಗಳಲ್ಲಿ ಮಾಡ್ತಕ್ಕಂಥ ಪದ್ಧತಿ. ನಮ್ಮ ಮನೆಗಳಲ್ಲೆಲ್ಲ ಇದೇ ರೀತಿಯಾಗಿ ನಾವು ಆಚರಣೆಯನ್ನು ಮಾಡೋದು. ಕೆಲವರು ಪಂಚಮಿ ದಿನ ಹಾಲು ಹಾಕಿ ಉಪವಾಸವನ್ನು ಮಾಡ್ತಾರೆ. ಇನ್ನು ಚೌತಿ ದಿನ ಕೆಲವೊಬ್ಬರು ಉಪ್ಪಿಲ್ಲದ ಉಪವಾಸ ಅಂತ ಅಂದ್ಕೊಂಡಿರ್ತಾರೆ ನಾಗದೇವರಿಗೆ. ಈ ಯಾಕೆ ಈ ಥರ ಅಂತಂದರೆ, ಯಾಕೆ ಹೀಗೆ ಅಂದ್ಕೊತಾರೆ ಅಂದರೆ, ಏನಾದರೂ ತೊಂದರೆಗಳಾಗಿದ್ದರೆ, ಕಿವಿ ನೋವು, ಕಿವಿ ಸೋರೋದು, ಕಿವಿದೇನಾದರೂ ತೊಂದರೆಗಳಾಗಿದ್ದರೆ, ಅಥವಾ ಇನ್ನೇನಾದರೂ ಮಕ್ಕಳಿಗೋಸ್ಕರನಾಗಲಿ ಸಂತಾನ ಭಾಗ್ಯಕ್ಕಾಗಿ ನಾವು ನಾಗದೇವರ ಆರಾಧನೆಯನ್ನು ಮಾಡೋದು. ಹಾಗಾಗಿ ಸಂತಾನ ಭಾಗ್ಯಕ್ಕಾಗಿ ನಾಗದೇವರ ಪೂಜೆಯನ್ನು ಮಾಡೋದು. ಈ ಥರ ಏನಾದರೂ ತೊಂದರೆಗಳಿದ್ದರೆ ಅಂದ್ಕೊಂಡಿರ್ತಾರೆ, ಉಪ್ಪಿಲ್ಲದ ಉಪವಾಸವನ್ನು ಮಾಡ್ತೀವಿ ಪ್ರತಿ ಚೌತಿ ದಿನ ಅಂತ ಅಂದ್ಕೊಂಡಿರ್ತಾರೆ. ಹಾಗಾಗಿ ಅಂಥವರು ಉಪ್ಪು ಹಾಕದೇನೆ ಮತ್ತು ಖಾರ ಈ ಥರದ್ದೇನು ಬಳಸ್ದೇನೆ ಸಪ್ಪೆಯಾಗಿ ಮಾಡಿಕೊಂಡು ತಿನ್ನಬೇಕಾಗುತ್ತೆ. ಈ ಅವಲಕ್ಕಿ ಮೊಸರು ಕಲಿಸ್ಕೊಂಡು ತಿನ್ನೋದು ಈ ಥರ ಮಾಡ್ಬೋದು. ಹಾಲು ಹಣ್ಣು ತಗೊಂಡು ಇರ್ಬೋದು. ಇನ್ನು ಯಾಕೆ ನಾವು ಈ ಹಬ್ಬವನ್ನು ಆಚರಣೆಯನ್ನು ಮಾಡ್ತೀವಿ ಅಂತ ನೋಡೋಣಂತೆ. ಸರ್ಪಗಳೆಲ್ಲನೂ ಒಮ್ಮೆ ಎಲ್ಲರಿಗೂ ಜನಗಳಿಗೆ ಹಿಂಸೆಯನ್ನು ಮಾಡ್ತಾ ಇರ್ತಾರೆ ಲೋಕದಲ್ಲಿ. ಹೀಗೆ ಮಾಡ್ತಾ ಇದ್ದಾಗ ಬ್ರಹ್ಮದೇವರು ಸರ್ಪಗಳಿಗೆ ಶಾಪವನ್ನು ಕೊಡ್ತಾರೆ. ನೀವೆಲ್ಲರೂ ಸಾಯ್ಲಿ, ನೀವೆಲ್ಲರೂ ಸತ್ತು ಹೋಗ್ರಿ ಅಂತ ಬ್ರಹ್ಮದೇವರು ಶಾಪವನ್ನು ಕೊಡ್ತಾರೆ. ಆಗ ಸರ್ಪಗಳು ತಮ್ಮ ತಪ್ಪಿನ ಅರಿವಾಗಿ ಬ್ರಹ್ಮದೇವರಲ್ಲಿ ಕ್ಷಮೆಯನ್ನು ಕೇಳ್ತಾರೆ. ಆವಾಗ ಬ್ರಹ್ಮದೇವರು ಅನುಗ್ರಹವನ್ನು ಮಾಡ್ತಾರೆ. ಆ ದಿನವೇ ಪಂಚಮಿ ಅಂತ. ಹಾಗಾಗಿ ನಾಗರ ಚೌತಿ ಪಂಚಮಿಯನ್ನು ಆಚರಣೆಯನ್ನು ಮಾಡೋದು. ಮತ್ತು ಹಾಗೇನೆ ಜನಮೇಜಯ ರಾಜ ತನ್ನ ತಂದೆ ಪರೀಕ್ಷಿತನ ಸಾವಿಗೆ ತಕ್ಷಕ ಸರ್ಪನೇ ಕಾರಣ ಅಂತ ತಿಳಿದು ಭೂಲೋಕದಲ್ಲಿರ್ತಕ್ಕಂಥ ಎಲ್ಲ ಸರ್ಪಗಳು ನಿರ್ನಾಮ ಆಗಲಿ ಅಂತ ಹೇಳಿ ಸರ್ಪಯಜ್ಞವನ್ನು ಆರಂಭಿಸಿರ್ತಾನೆ. ಆವಾಗ ಸರ್ಪಗಳ ಬಂಧುವಾದಂತಹ ಆಸ್ತಿಕ ಋಷಿಯು ಸರ್ಪಯಜ್ಞ ಮಾಡುವಂಥ ಜನಮೇಜಯ ರಾಜನನ್ನು ಮನವೊಲಿಸ್ತಾರೆ. ಯಾಗವನ್ನು ನಿಲ್ಲಿಸುವಂತ ಅವನಿಗೆ ಹೇಳ್ತಾರೆ. ಆವಾಗ ಯಜ್ಞವನ್ನು ನಿಲ್ಲಿಸಿದಂತಹ ದಿನಾನೇ ಈ ಪಂಚಮಿ ಅಂತ. ಹಾಗಾಗಿ ಅವತ್ತಿನ ದಿನ ಚೌತಿ ಪಂಚಮಿ ದಿನ ಹಾಲನ್ನು ಹಾಕಿ ನಾವು ನಾಗದೇವತೆಗಳ ಆರಾಧನೆಯನ್ನು ಮಾಡ್ತೀವಿ. ಇನ್ನು ಚೌತಿ ಪಂಚಮಿ ಎರಡೂ ದಿನಾನೂ ಮನೆಯಲ್ಲಿ ಕರಿಯೋದಾಗಲಿ ಮತ್ತು ಏನಾದರೂ ಹೆಚ್ಚೋದಾಗಲಿ ಈ ಥರ ಮಾಡಬಾರ್ದು ಅಂತ ಹೇಳ್ತಾರೆ. ಮತ್ತು ಉದ್ದನೆ ಪದಾರ್ಥಗಳನ್ನು ಬೇಯಿಸೋದು, ಈ ನೂಡಲ್ಸ್ ಎಲ್ಲ ಮಾಡ್ಕೊತಾ ಇರ್ತಾರಲ್ವ, ಹಾಗೆ ಅಂಥದ್ದೆಲ್ಲ ಮನೆಯಲ್ಲಿ ಮಾಡಬಾರ್ದು ಆ ಎರಡು ದಿನ. ಯಾಕೆ ಅಂದರೆ ನಮಗೆ ದೋಷಗಳು ಬರುತ್ತೆ ಅದರಿಂದ ಅಂತ. ಹಾಗಾಗಿ ಮಾಡಲಿಕ್ಕೆ ಹೋಗಬೇಡ್ರಿ. ಹಿಂದಿನ ದಿನಾನೇ ಅಂದರೆ ಚೌತಿಯ ಹಿಂದಿನ ದಿನಾನೇ ಏನೇನು ಬೇಕೋ ತಿಂಡಿಗೆ ಏನೇನು ಮಾಡ್ಕೊಳ್ಳೋದಕ್ಕೆ ಬೇಕೋ ಅದೆಲ್ಲ ಹೆಚ್ಚಿ ಇಟ್ಕೋಬೇಕಾಗತ್ತೆ. ಆದಷ್ಟು ಅವತ್ತಿನ ದಿನ ಸ್ವಲ್ಪ ಖಾರ ಕಡಿಮೆ ಇರೋದು ಅಥವಾ ಹುರಿಯೋದು ಜಾಸ್ತಿ, ಈ ಚಪಾತಿ ಈ ಥರದ್ದೆಲ್ಲ ಮಾಡಬಾರ್ದು. ಚಪಾತಿ ದೋಸೆ ಹಾಕೋದು ಹೆಂಚಿಟ್ಬಿಟ್ಟು ಈ ಥರ ಎಲ್ಲ ಮಾಡಬಾರ್ದು. ಸಿಂಪಲ್ಲಾಗಿ ಒಂದು ಸಜ್ಜಿಗೆನೋ ಅಥವಾ ಉಪ್ಪಿಟ್ಟೋ ಅವಲಕ್ಕಿನೋ ಈ ಥರ ಮಾಡಿಕೊಂಡು ತಿನ್ಬೋದು. ಇನ್ನು ಚೌತಿಯ ಆಚರಣೆ ಆದಮೇಲೆ ಮಾರನೇ ದಿನ ಗರುಡ ಪಂಚಮಿ ಅಂತ ಕರಿತೀವಿ. ಯಾಕೆ ಹೀಗೆ ಗರುಡ ಪಂಚಮಿ ದಿನ ನಾವು ಏನು ಆಚರಣೆಯನ್ನು ಮಾಡಬೇಕು ಅಂತಂದರೆ, ಈ ದಿನ ಗರುಡ ದೇವರು ದೇವಲೋಕದಿಂದ ಅಮೃತವನ್ನು ತಂದು ಅದನ್ನು ಸರ್ಪಗಳಿಗೆ ಕೊಟ್ಟದ್ದು. ತನ್ನ ಮತ್ತು ತನ್ನ ತಾಯಿಯಾದಂತಹ ವಿನತೆಯನ್ನು ದಾಸ್ಯದಿಂದ ಮುಕ್ತಿಗೊಳಿಸ್ಕೊಂಡಂತಹ ದಿನ ಅಂತ. ಹಾಗಾಗಿ ಗರುಡ ಪಂಚಮಿಯನ್ನು ಆಚರಣೆಯನ್ನು ಮಾಡಲಾಗುತ್ತೆ. ಗರುಡ ಪಂಚಮಿ ಕಥೆ ಅಂತ ಇರುತ್ತೆ, ಅದನ್ನು ಓದ್ತಾರೆ ಅವತ್ತಿನ ದಿವಸ. ಹೀಗೆ ನಾಗರ ಚೌತಿ ಪಂಚಮಿಯನ್ನು ನಾವು ಆಚರಣೆಯನ್ನು ಮಾಡುವಂಥ ಪದ್ಧತಿಗಳು ಇದ್ದಾವೆ. ಆದಷ್ಟು ಶುದ್ಧತೆಯಿಂದ, ಶ್ರದ್ಧಾಭಕ್ತಿಯಿಂದ ನಾಗರ ಪಂಚಮಿಯನ್ನು, ಚೌತಿಯನ್ನು ಆಚರಣೆಯನ್ನು ಮಾಡಬೇಕು. ಇದು ವಂಶ ವೃದ್ಧಿಗೆ ಸಂಕೇತ ಮತ್ತು ವಂಶವನ್ನು ಕಾಪಾಡುತ್ತೆ, ಮತ್ತು ಮನೆಗಳಲ್ಲಿ ಏನಾದರೂ ಸಂತಾನದ ದೋಷಗಳಿದ್ದರೆ ಪರಿಹಾರ ಆಗುತ್ತೆ, ಮತ್ತು ಕಿವಿ ನೋವು ಈ ಥರದ್ದೇನಾದರೂ ತೊಂದರೆಗಳಿದ್ರೂ ಪರಿಹಾರ ಆಗುತ್ತೆ. ಹಾಗಾಗಿ ನಾಗದೇವರ ಆರಾಧನೆ ತುಂಬ ವಿಶೇಷವಾದದ್ದು. ಶ್ರದ್ಧಾಭಕ್ತಿಯಿಂದ, ಶುದ್ಧತೆಯಿಂದ, ಮುಖ್ಯವಾಗಿ ಶುದ್ಧತೆಯಿಂದ ಆಚರಣೆಯನ್ನು ಮಾಡಿರಿ ಅಂತ ಹೇಳ್ತೀನಿ. ಇನ್ನು ನಾವು ಪೂಜೆಯನ್ನು ಮಾಡುವಾಗ, ನಾಗದೇವರ ಪೂಜೆಯನ್ನು ಮಾಡುವಾಗ ಯಾವ ಒಂದು ಶ್ಲೋಕವನ್ನು ಹೇಳಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೀನಂತೆ. ಅನಂತ ಶಯನಂ ದೇವಂ ಸರ್ವಶೋಕ ವಿನಾಶನಂ ಲೋಕಾಧಾರಂ ವಾರುಣೀಶಂ ನಾಗೇಂದ್ರಂ ಸನ್ನಮಾಮ್ಯಹಂ ಅಂತ ಹೇಳಿಕೊಂಡು ನಾಗದೇವರಿಗೆ ಹಾಲನ್ನು ಹಾಕಬೇಕು. ಅನಾದಿ ಕಾಲದಿಂದಲೂ ಸರ್ವೋತ್ತಮನಾದಂತಹ ಶ್ರೀಹರಿಗೆ ಶಯನನಾದ ದೇವಶ್ರೇಷ್ಠನಾದಂತಹ ಸರ್ವ ಶೋಕಗಳನ್ನು ನಿವಾರಿಸುವಂತಹ ವಾರುಣೀಪತಿಯಾದಂತಹ ಶೇಷದೇವರಿಗೆ ನಾವು ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಿ ಆರಾಧನೆಯನ್ನು ಮಾಡಬೇಕು ಚೌತಿ ಪಂಚಮಿಯ ದಿನ. ಇನ್ನು ಕೆಲವು ಕಡೆ ಬೆನ್ನು ತೊಳೆಯುವ ಸಂಪ್ರದಾಯನೂ ಇರುತ್ತೆ. ಹೇಗೆ ಬೆನ್ನು ತೊಳೆಯೋದು ಅಂತಂದರೆ, ನಾಗರ ಪಂಚಮಿ ದಿನ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರನ್ನು ಮನೆಗೆ ಕರೆಸಿ ಬೆನ್ನನ್ನು ತೊಳೆಯುವ ಸಂಪ್ರದಾಯ ಇರುತ್ತೆ. ಯಾಕೆ ಅಂತಂದರೆ ಹಿಂದೆ ಸರ್ಪಗಳು ವರವನ್ನು ನೀಡಿರ್ತಾರೆ. ಈ ದಿನ ಸರ್ಪದಂತಿರುವ ಯಾವುದೇ ವಸ್ತುಗಳಿಗೆ ಹಾಲನ್ನು ಹಾಕಿದರೆ ನಾವು ಸಂತುಷ್ಟರಾಗಿ ನಿಮಗೆ ಆಶೀರ್ವಾದವನ್ನು ಮಾಡ್ತೀವಿ ಅಂತ ಹೇಳಿ ಸರ್ಪಗಳು ವರವನ್ನು ನೀಡಿರ್ತವೆ. ಹಾಗಾಗಿ ಅದರಂತೆಯೇ ಬೆಳಗ್ಗೆ ನಾಗಪ್ಪನಿಗೆ ಅಭಿಷೇಕವನ್ನು ಮಾಡಿದಂತಹ ಹಾಲನ್ನು ತೆಗೆದಿಟ್ಕೊಂಡು ಅಣ್ಣ ತಮ್ಮಂದಿರನ್ನು ಕರೆಸಿ ಸರ್ಪ ಆಕಾರದಲ್ಲಿರುವಂತಹ ಬೆನ್ನಿನ ಹುರಿಗೆ ಹಾಲನ್ನು ಹಚ್ತಾರೆ. ಈ ಹಾಲು ನಾಗಪ್ಪನಿಗೆ ಹಾಕಿರೋ ಹಾಲನ್ನೇ ಬೆನ್ನು ಹುರಿಗೆ ಹಚ್ತಾರೆ. ಇದನ್ನೇ ಬೆನ್ನು ತೊಳೆಯೋದು ಅಂತ ಕರೀತಾ ಇರ್ತಾರೆ. ಸರ್ಪಗಳು ಸಂತುಷ್ಟರಾಗ್ತಾರೆ ಇದರಿಂದ, ಮತ್ತು ಅಣ್ಣ ತಮ್ಮಂದಿರ ಆಯುಷ್ಯನು ಗಟ್ಟಿಯಾಗತ್ತೆ ಅಂತ ಹೇಳ್ತಾರೆ. ಮತ್ತು ಈ ಥರ ಮಾಡಿದವ್ರಿಗೂ ಮಾಡಿಸ್ಕೊಂಡವ್ರಿಗೂ ಇಬ್ಬರಿಗೂ ಸರ್ಪದ ಅನುಗ್ರಹ ಆಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಸಂಪ್ರದಾಯಗಳು ಕೆಲವು ಕಡೆ ನಡ್ಕೊಂಡು ಬಂದಿದ್ದಾವೆ. ಹೀಗೆ ಸಹೋದರಿಯಿಂದ ಬೆನ್ನನ್ನು ತೊಳಸ್ಕೊಂಡಂತಹ ಅಣ್ಣ ತಮ್ಮಂದಿರು ಸಹೋದರಿಗೆ ಏನಾದರೂ ಉಡುಗೊರೆಗಳನ್ನು ಕೊಡ್ತಾರೆ. ಹೀಗೆ ನಾವು ಚೌತಿ ಮತ್ತು ನಾಗರ ಚೌತಿ ಪಂಚಮಿಯನ್ನು ಆಚರಣೆಯನ್ನು ಮಾಡ್ತೀವಿ. ಇನ್ನು ಹೊಸದಾಗಿ ಮದುವೆ ಆಗಿರ್ತಕ್ಕಂಥವರು ಮೊದಲನೇ ವರ್ಷ ಹೇಗೆ ಆಚರಣೆ ಮಾಡಬೇಕು, ಸಿರಿಯಾಳ ಷಷ್ಠಿಯನ್ನು ಹೇಗೆ ಮಾಡಬೇಕು ಅಂತ ಕೇಳ್ತಾಯಿದ್ರಿ. ಈಗ ಮೊದಲು ಚೌತಿ ದಿನ ಹಾಲನ್ನು ಹಾಕಬೇಕು. ಅವರು ಎಲ್ಲರೂ ಮನೆಯಲ್ಲಿ, ತವ್ರ ಮನೆಯಲ್ಲಿ ಇರ್ತಾರಲ್ವ, ಹಾಗಾಗಿ ಅಲ್ಲೇ ಹಾಲನ್ನು ಹಾಕಬೇಕು. ಪಂಚಮಿ ದಿನ ಹುತ್ತದ ಮಣ್ಣನ್ನು ತೊಗೊಂಡು ಬಂದು ನಾಗಪ್ಪನನ್ನು ಮಾಡಬೇಕು. ಒಂದು ನಾಗಪ್ಪನನ್ನು ಮಾಡಿ ಆ ನಾಗಪ್ಪನಿಗೆ ಹಾಲನ್ನು ಹಾಕಬೇಕು ಪಂಚಮಿ ದಿನ. ಹಾಕಿ ಅವತ್ತು ಗರುಡ ಪಂಚಮಿಯ ಕಥೆಯನ್ನು ಓದಬೇಕು. ಓದಿ ಪೂಜೆಯನ್ನು ಮಾಡ್ಕೋಬೇಕು. ಆ ಹುತ್ತದ ಮಣ್ಣಿನ ನಾಗಪ್ಪನಿಗೆ ಗೆಜ್ಜೆ ವಸ್ತ್ರ ಹೂವು ಏರಿಸಿ ಪೂಜೆಯನ್ನು ಮಾಡಿಕೊಂಡಾದಮೇಲೆ ಸಂಜೆ ಹೊತ್ತಿಗೇನೆ ಆ ನಾಗಪ್ಪನ ಮೇಲೆ ಒಂದು ಪುಟ್ಟಿಯನ್ನು ಮುಚ್ಚಬೇಕು. ಪುಟ್ಟಿಯನ್ನು ಮುಚ್ಚಿ ರಾತ್ರಿ ಅಷ್ಟೊತ್ತಿಗೇನೆ ಅದೇ ನಾಗಪ್ಪನಿಂದ ಗೋಕುಲವನ್ನು ಕಟ್ಟಬೇಕು. ಈಗ ಪುಟ್ಟಿ ಮುಚ್ಚೋದು ಅಂತಂದರೆ ಯಾವುದಾದ್ರೂ ಒಂದು ಸ್ಟೀಲಿಂದೋ ಅಥವಾ ಹಿತ್ತಾಳೆದೋ ಏನಾದರೂ ಬೌಲ್ ಥರ ಇರುತ್ತಲ್ಲ, ಅದನ್ನು ಆ ನಾಗಪ್ಪನ ತಲೆ ಮೇಲೆ ಮುಚ್ಚಿಬಿಡಬೇಕು. ಸಾಧ್ಯವಾದರೆ ನೀವು ಮಾರನೇ ದಿನ ಬೆಳಗ್ಗೆನೂ ಮಾಡ್ಕೋಬೋದು ಗೋಕುಲವನ್ನು. ಅದು ಮಾಡೋದಕ್ಕಾಗೋದಿಲ್ಲ, ಟೈಮ್ ಜಾಸ್ತಿ ಹಿಡಿಯುತ್ತೆ ನಮಗೆ, ಬೆಳಗ್ಗೆ ಆಗೋಲ್ಲ ಅನ್ನೋರು ಸಂಜೆನೇ ಸಹ ರಾತ್ರಿ ಅಷ್ಟೊತ್ತಿಗೆ ಮಾಡಿ ಇಡ್ಬೋದು ಗೋಕುಲವನ್ನು. ಗೋಕುಲ ಅಂದರೆ ಏನು ಅಂತ ಕೇಳ್ಬೋದು. ಈಗ ಆ ಪುಟ್ಟಿ ಮುಚ್ಚಿ ಇಟ್ಟಿರ್ತೀರಲ್ವ ನಾಗಪ್ಪನನ್ನು, ಅದೇ ನಾಗಪ್ಪನ ಮಣ್ಣಿನಿಂದನೇ ಗೋಕುಲವನ್ನು ಮಾಡಬೇಕು. ಹೇಗೆ ಏನೇನು ಮಾಡಬೇಕು ಅಂತಂದರೆ, ಗೋಕುಲ ಕಟ್ಟೋದು ಹೇಗೆ ಅಂತಂದರೆ ಕೃಷ್ಣ ಬಲರಾಮರನ್ನು ಮಾಡಬೇಕು. ಗೊಂಬೆಗಳ ಥರ ಮಾಡಬೇಕು. ಅದೇ ಮಣ್ಣಿನಿಂದನೇ ಕೃಷ್ಣ ಬಲರಾಮರು ತೊಟ್ಲಲ್ಲಿ ಮಲಗಿರೋ ಹಾಗೆ ಮಾಡಬೇಕು. ಮತ್ತು ವಸುದೇವ ದೇವಕಿಯರನ್ನು ಮಾಡಬೇಕು. ಹಾಲು ಮಾರೋರು, ಮೊಸರು ಮಾರೋರು ಅವ್ರನ್ನೂ ಸಹ ಮಾಡಬೇಕು. ಇನ್ನು ದ್ವಾರಪಾಲಕರನ್ನು ಮಾಡಬೇಕು. ಆಕಳು, ಕರು ಈ ಥರ ಆ ಹುತ್ತದ ಮಣ್ಣಿನಿಂದನೇ ನಾಗಪ್ಪನಿಗೆ ಹಾಲು ಹಾಕಿರ್ತೀರಲ್ವ, ಆ ಮಣ್ಣಿನಿಂದನೇ ಗೋಕುಲವನ್ನು ಕಟ್ಟಬೇಕು. ಒಂದು ಮಣೆ ಮೇಲೆ ಮಾಡ್ಕೋಬೇಕು ಇದನ್ನೆಲ್ಲ. ಮಣೆಗೆ ಸುತ್ತು ಚೌಕಟ್ಟು ಥರ ಮಾಡಿಕೊಂಡು ಒಳಗಡೆ ಈಗ ಕೃಷ್ಣ ಮಗು ಆಗಿದ್ದಾಗ ಹೇಗೆ ಅಲ್ಲಿ ವಾತಾವರಣ ಇರುತ್ತೆ ಆ ಥರ ನೀವು ಊಹೆಯನ್ನು ಮಾಡಿಕೊಂಡು ಸಾಧ್ಯವಾದಷ್ಟು ಮಾಡಿರಿ. ನಮಗೆ ಇದು ಯಾವುದು ಬರೋದೇ ಇಲ್ಲ, ನಾವು ಏನು ಮಾಡಬೇಕು ಅಂತ ಅನ್ನೋರು ನಾಗಪ್ಪನಿಗೆ ಹಾಲಂತೂ ಹಾಕಲೇಬೇಕು ಅವತ್ತಿನ ದಿನ. ಹುತ್ತದ ಮಣ್ಣನ್ನು ತೊಗೊಂಡು ನಾಗಪ್ಪನನ್ನು ಮಾಡಿ ಹಾಲು ಹಾಕಬೇಕು. ನಮಗೆ ಅದೆಲ್ಲ ಮಾಡೋದಕ್ಕೆ ಬರೋದಿಲ್ಲ ಅಂತಂದರೆ ಒಂದು ತೊಟ್ಲು ತೊಗೊಳ್ರಿ, ಬೆಳ್ಳಿದೋ ಹಿತ್ತಾಳೆದೋ ಅಥವಾ ಕಟ್ಟಿಗೆದು ಯಾವುದಾದ್ರೂ ಪರವಾಗಿಲ್ಲ. ಆ ತೊಟ್ಲಲ್ಲಿ ಕೃಷ್ಣ ಬಲರಾಮನನ್ನಾಗಲಿ ಮಾಡಿ ಮಲಗಿಸಿ ತೂಗಬೇಕು. ಇಲ್ಲ ಅಂತಂದರೆ ಅಂಬೆಗಾಲು ಕೃಷ್ಣನನ್ನಾಗಲಿ ಆ ತೊಟ್ಲಲ್ಲಿಟ್ಟು ತೂಗಬೇಕು. ಯಾರು ಮದುವೆ ಆಗಿರ್ತಕ್ಕಂಥ ಹೊಸದ್ರಲ್ಲಿ ಆ ಮದುಮಗಳು ಮಾಡಬೇಕು. ಯಾಕೆ ಈ ಪದ್ಧತಿ ಅಂತಂದರೆ, ಚೌತಿ, ಪಂಚಮಿ ಮತ್ತು ಇದು ಸಿರಿಯಾಳ ಶ್ರಷ್ಟಿ ಇದನ್ನೆಲ್ಲ ಮಾಡಿಸೋದು ಒಳ್ಳೆಯ ಸಂತಾನ ಆಗಲಿ ಮುಂದೆ ಮಗಳಿಗೆ ಅನ್ನುವಂಥ ಉದ್ದೇಶಕ್ಕಾಗಿ ತವರು ಮನೆಯಲ್ಲಿ ತಾಯಿಯಾದವಳು ಮಾಡಿಸ್ತಾರೆ. ಹಾಗೆ ಈ ಥರ ನೀವು ಇದು ಯಾವುದು ಮಾಡೋದಕ್ಕೆ ಬರೋದಿಲ್ಲ ಅಂದರೆ ನೆಕ್ಸ್ಟ್ ಆಪ್ಷನ್ ಅದೇನೇ ಇರೋದು, ಒಂದು ತೊಟ್ಲಲ್ಲಿ ಕೃಷ್ಣನನ್ನು ಕೂಡಿಸಿ ಅಥವಾ ಮಲಗಿಸಿ ತೂಗಬೇಕು. ತೂಗಿ ಶಾಸ್ತ್ರವನ್ನು ಮಾಡಿ ಗೆಜ್ಜೆ ವಸ್ತ್ರ ಹೂವು ಎಲ್ಲವನ್ನು ಏರಿಸಿ ಪೂಜೆ ಮಾಡಿಕೊಂಡು ಅಡುಗೆ ನೈವೇದ್ಯವನ್ನು ಮಾಡೋದು ಯಾವತ್ತು ಸಿರಿಯಾಳ ಷಷ್ಠಿ ದಿವಸ. ಓಕೆನಾ? ಇಲ್ಲ ನಮಗೆ ಬರುತ್ತೆ, ನಾವು ಮಾಡ್ತೀವಿ, ಮನೆಯಲ್ಲಿ ಹಿರಿಯರಿದ್ದರೆ ಅವರೇ ಮಾಡ್ತಾರೆ, ಏನೂ ತೊಂದರೆ ಇಲ್ಲ. ಆ ಥರ ಗೋಕುಲವನ್ನು ಕಟ್ಟಿ ಒಂದು ಮಣೆಯ ಮೇಲೆ ಅದ್ರ ಒಳಗಡೆ ಗೋಕುಲದಲ್ಲಿ ಹಾಲು ಮಾರೋರು, ಮೊಸರು ಮಾರೋರು, ಕೃಷ್ಣ ಇದ್ದಾಗ ಏನೇನೆಲ್ಲ ಇತ್ತು ಆ ಥರ ಮಾಡಬೇಕು. ಇನ್ನು ವಸುದೇವ ದೇವಕಿಯರನ್ನು ಸುಮ್ಮನೆ ಗೊಂಬೆಗಳು ಊಹೆಯನ್ನು ಮಾಡಿಕೊಂಡು ಮಾಡಿ ನಾವು ಅನುಸಂಧಾನವನ್ನು ಮಾಡ್ಕೋಬೇಕು. ಹಸು ಕರು ಇದೆಲ್ಲ ಯಥೇಚ್ಛವಾಗಿ ಇರ್ತವೆ ಕೃಷ್ಣ ಇದ್ದಲ್ಲಿ. ಕೃಷ್ಣ ಬಲರಾಮರು ಇಬ್ಬರು ಇರ್ತಾರೆ. ಹೀಗೆ ಗೋಕುಲವನ್ನು ಕಟ್ಟಿ ಅದಕ್ಕೆ ಗೆಜ್ಜೆ ವಸ್ತ್ರ, ಹೂವು ಎಲ್ಲವನ್ನು ಏರಿಸಿ ಪೂಜೆಯನ್ನು ಮಾಡ್ಕೋಬೇಕು. ಧೂಪ ದೀಪ ಮಾಡಿ ನೈವೇದ್ಯವನ್ನು ಮಾಡಬೇಕು. ಇನ್ನು ಅವತ್ತಿನ ದಿನ ವಿಶೇಷತೆ ಏನು ಅಂತಂದರೆ ಬೀರಿಸ್ಬೇಕು. ಏನು ಅಂತಂದರೆ ಒಂದು 5 ಮನೆಗಳಿಗೆ, ಆ್ಯಕ್ಚುಲಿ ಹೇಳಬೇಕಂದ್ರೆ 5 ವರ್ಷದ್ದು ಇದು 5 ವರ್ಷ ಮಾಡುವಂಥ ಪದ್ಧತಿ. 5 ವರ್ಷ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಒಂದೇ ವರ್ಷನೇ ಮಾಡಿಸ್ಬಿಡ್ತಾರೆ ಮದುವೆ ಆದಂಥ ಹೊಸ್ತ್ರಲ್ಲಿ. 5 ಮನೆಗಳನ್ನು ಬೀರಬೇಕು ಪ್ರತಿ ವರ್ಷ 5 ಮನೆಗಳು. ಏನೇನು ಬೀರಬೇಕು ಅಂದರೆ ಮೊಸರು ಬುತ್ತಿ ಅಂದರೆ ಮೊಸರನ್ನ ಒಗ್ಗರಣೆ ಮಾಡಿದ್ದು ಮೊಸರನ್ನ, ಶಾವಿಗೆ ಪಾಯಸ, ಉಪ್ಪಿನಕಾಯಿ ಮತ್ತು ಗಿಲ್ಗಂಚಿ ಅಂದರೆ ಕರ್ಜಿಕಾಯಿ ಅಂತೀವಲ್ವ ಇದು. ಹೀಗೆ ಎಲ್ಲ ಮಾಡಿ ಇಟ್ಕೊಂಡು 5 ಮನೆಗಳಿಗೆ ಹೋಗಿ ಅವ್ರ ಮನೇಲಿ ತಟ್ಟೆಯನ್ನು ಇಸ್ಕೊಂಡು ಅವ್ರಿಗೆ ಬೀರಿ ಬರಬೇಕು. 5 ವರ್ಷ ಮಾಡೋದಕ್ಕೆ ಆಗೋದಿಲ್ಲ. ಈಗ ಮುಂದೆ ಅಂದರೆ ಬಸ್ರಿ ಆಗಿರ್ತಾರೆ, ಬಾಣಂತಿ ಆಗಿರ್ತಾರೆ, ಮಕ್ಕಳುಗಳಾಗ್ತವೆ, ಹೀಗಾಗಿ ನಮಗೆ ಸಮಯ ಕೂಡಿ ಬರೋದಿಲ್ಲ ಅಂತ ಹೇಳಿ 5 ವರ್ಷದ್ದು ಒಂದೇ ವರ್ಷನೇ ಮಾಡಿಸ್ಬಿಡ್ತಾರೆ. ಈಗ 5 ಮನೆ ಬೀರೋ ಬದಲು 25 ಮನೆ ಬೀರ್ಬಿಡೋದು. ಹೀಗೆ ಮಾಡಿಕೊಂಡ್ರೆ 5 ವರ್ಷದ್ದು ಮಾಡಿದಾಗ ಆಗುತ್ತೆ. ಇಲ್ಲ ಪ್ರತಿ ವರ್ಷ ಮಾಡ್ಕೊತೀವಿ ಅಂದರೆ ಮಾಡ್ಬೋದು, ಇಲ್ಲಾಂದರೆ ಒಂದು ವರ್ಷನೇ, ಮೊದಲನೇ ವರ್ಷನೇ 25 ಮನೆಗಳಿಗೆ ಹೋಗಿ ಈ ಥರ ಮೊಸರನ್ನ ಎಲ್ಲವನ್ನು ಬೀರಿ ಬರಬೇಕು. ಇದು ಹೊಸದಾಗಿ ಮದುವೆ ಆಗಿರ್ತಕ್ಕಂಥ ಮುತ್ತೈದೆಯರು ಮಾಡುವಂಥ ಪದ್ಧತಿ. ಕೆಲವೊಂದು ಸಂಪ್ರದಾಯಗಳು ಮೊದಲಿಂದನೂ ಆಚರಣೆಯನ್ನು ಮಾಡಿಕೊಂಡು ಬಂದಿರ್ತೀವಿ. ಹಾಗಾಗಿ ನಾಗರ ಚೌತಿ, ಪಂಚಮಿ ಮತ್ತು ಸಿರಿಯಾಳ ಶ್ರಷ್ಟಿ ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಎಲ್ಲರೂ ಭಕ್ತಿ ಶ್ರದ್ಧೆಯಿಂದ ನಾಗರ ಚೌತಿ ಪಂಚಮಿಯನ್ನು ಆಚರಣೆಯನ್ನು ಮಾಡಿರಿ. ಮನೆಯಲ್ಲಿ ಮಕ್ಕಳಿಗೆ ಯಾರಿಗಾದರೂ ಏನಾದರೂ ತೊಂದರೆಗಳಿದ್ದರೆ, ಮೈಯೆಲ್ಲ ಹುಣ್ಣು ಥರ ಆಗ್ತಾಯಿದ್ರೆ, ಗುಳ್ಳೆಗಳಾಗ್ತಾಯಿದ್ರೆ, ಅಥವಾ ಕಿವಿಯಲ್ಲಿ ಏನಾದರೂ ತೊಂದರೆ ಇತ್ತು ಅಂದರೆ, ಆಮೇಲೆ ತಲೆಯಲ್ಲಿ ಏನಾದರೂ ತೊಂದರೆ ಆಗ್ತಾಯಿದೆ ಅಂತಂದರೆ ಭಕ್ತಿಯಿಂದ ನಾಗಪ್ಪನಲ್ಲಿ, ಶೇಷದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಉಪ್ಪಿಲ್ಲದ ಉಪವಾಸವನ್ನು ಚೌತಿ ದಿನ ಮಾಡಿರಿ, ಎಲ್ಲನೂ ವಾಸಿಯಾಗುತ್ತೆ. ನಾಗದೇವರು ಅನುಗ್ರಹವನ್ನು ಮಾಡ್ತಾರೆ ಅಂತ ಹೇಳ್ತಾ, ಮತ್ತು ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ಏನಾದರೂ ವಿಷಯ ತಿಳಿಸ್ಬೇಕಾಗಿದ್ದರೆ ಹೇಳ್ರಿ, ತಿಳಿಸ್ಕೊಡ್ತೀನಂತೆ. ಮತ್ತು ಮುಂದಿನ ವೀಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.